ಅದು ಹತ್ತೊಂಬತ್ತು ನೂರ ಎಂಬತ್ತ ಮೂರರ ಸಮಯ. ನನ್ನ ಶಿಷ್ಯರೊಬ್ಬರು, ಬೃಹತ್ ನಗರ ಅದು, ಹೆಸರು ಊರು ಹೆಸರು ಎಲ್ಲಿದು ಸ್ಥಳ ಹೇಳಿದ್ರಪ್ಪ ಅಂದ್ರೆ ನಿಮಗೆ ಸ್ವಲ್ಪ ಮತ್ತೆ ಅದ್ರ ಹುಡುಕಾಡ್ತಾರೆ ತೊಡತ್ರು ಸುಮ್ಮನೆ. ಸೊ ಬೃಹತ್ ನಗರ, ಬೃಹತ್ ನಗರ ಅಂದರೆ ಅಲ್ಲಿ ಪಾಪಿಷ್ಟ್ರು ಇರ್ತಾರೆ, ಅವರಿಗಾಗಿ ಒಂದು ಕಾರಾಗೃಹ ಇರ್ತದೆ. ಸೊ ನಮ್ಮ ಶಿಷ್ಯರು, ಯೋಗ ಶಿಕ್ಷಕರವರು ನನ್ನ ಕಡೆಯಿಂದ ದೀಕ್ಷಾ ತಗೊಂಡು ಅನೇಕ ವಿದ್ಯೆಗಳನ್ನ, ತಂತ್ರ ವಿದ್ಯೆಗಳನ್ನ ಕಲಿತು ತಾವೇ ಸ್ವಯಂ ಆಗಿ ಯೋಗದ ಶಿಬಿರಗಳನ್ನು ಮಾಡ್ತಾಯಿದ್ರು. ಆ ಕಾರಾಗೃಹದಲ್ಲಿ ಅವರು ಶಿಬಿರ ನಡೆಸ್ತಾ ಇರುವಾಗ ಮುಕ್ತಾಯದ ಸಮಾರಂಭಕ್ಕೆ ನನ್ನನ್ನು ಉಪದೇಶಕರಾಗಿ ಕರೆದಿದ್ದರು. ಆ ಬೃಹತ್ ಕಾರ ಕಾರಾಗೃಹಕ್ಕೆ ಹೋಗಿದ್ದೆ. ಸಾಯಂಕಾಲ ಇದು ನಂದು ಇದು ಇತ್ತು, ಉಪನ್ಯಾಸ ಪ್ಲಸ್ ಉಪದೇಶ ಇತ್ತು ಮತ್ತು ದೀಕ್ಷಾ ಇತ್ತು. ಅದುವರೆಗೂ ಏನು ಖಾಲಿ ಅಂತ ತಿಳ್ಕೊಂಡು ಎಷ್ಟೋ ಒಂದಿಷ್ಟು ಮಂದಿ ಯಾರ್ಯಾರು ಅವರ ಶಿಬಿರಕ್ಕೆ ಅಟೆಂಡ್ ಆಗಿದ್ದಾರೆ, ಸುಮಾರು ನೂರ ಮೂವತ್ತೆರಡು ಜನರಿಗೆ. ಯಾಕೆ ಒಂದೊಂದು ಸೆಕ್ಷನ್ ಕೊಟ್ಟಿದ್ರು ಅವರು, ಕೊಲೆ ಮಾಡಿ ಬಂದ ಅಪರಾಧಿಗಳನ್ನು, ಅತ್ಯಾಚಾರ ಮಾಡಿ ಬಂದ ಅಪರಾಧಿಗಳನ್ನು, ಹೀಗೆ ಒಂದೊಂದು ಸೆಕ್ಷನ್ ಮಾಡಿಕೊಟ್ಟಿದ್ರು. ಅದು ಅತ್ಯಾಚಾರದ ಅಪರಾಧವನ್ನು, ಅತ್ಯಾಚಾರ ಮತ್ತು ಕೊಲೆ, ಅದು ಶೀಟ್ ಹಾಕಿದ್ದು ಬಂತು, ನೇಣು ಹಾಕಿ ಬಿಗಿದದ್ದು ಬಂತು, ಒಂದು ಕ್ರೂರ ರೀತಿಯಲ್ಲಿ ಅವರು ಕೊಲೆ ಮಾಡಿ ಇವರೆಲ್ಲ ಸೇರಿದ್ದು, ಕಾರಾಗೃಹ ಸೇರಿದ್ದು ಅಂಥ ಖೈದಿಗಳಿಗೆ ಅದು ನಡೆದಿತ್ತು. ನಾನು ಸಾಯಂಕಾಲವರೆಗೂ ಅವ್ರ ಜೊತೆಗೆ ಸ್ವಲ್ಪ ಕೌನ್ಸಿಲಿಂಗ್ ಮಾಡಿರಿ ಅಂತಕೊಂಡು ನನ್ನ ಶಿಷ್ಯರಿಗೆ ಕೇಳಿಕೊಂಡಿದ್ದರಿಂದ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸುಮಾರು ಒಂದು ಎಂಟತ್ತು ಮಂದಿಗೆ ಆಯ್ಕೆ ಮಾಡಿಕೊಂಡು ನನಗೆ ಅವರು ಟೈಮ್ ಕೊಟ್ಟಿದ್ದರು. ನಾನು ಕರೆಸಿದೆ, ಕ ಅವ್ರನ್ನ ಕ ಕರೆಸ್ಕೊಂಡು ನನ್ನ ಹತ್ರ ಕಳಿಸ್ತಿದ್ರು. ಅದರೊಳಗೆ ಒಬ್ಬ ಖೈದಿ ಬಂದು ನನ್ನ ಕೌನ್ಸಿಲಿಂಗ್ನಲ್ಲಿ ಪಾಲ್ಗೊಂಡ. ಬಂದ ಕೂಡಲೇ ನನ್ನ ಕಾಲು ಹಿಡಿದು ಅಳಕತ್ತಿದ. ಅಳಕತ್ತಿದ ಕೂಡಲೇ ಅಳ್ಳಿ ಅಂತ ಸುಮ್ಕಿದ್ದೆ. ಯಾಕಂದರೆ ಕಣ್ಣೀರಿನ ಮುಖಾಂತರ ಉದ್ವೇಗ ಶಮನ ಆಗ್ತದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಅದಕ್ಕೆ ಯಾರು ಸತ್ತಾಗ, ಏನಾರು ಘಟನೆ ಆದಾಗ, ಮೌನವಾಗಿ ಕೂತಾಗ ಅಳ್ರಿ ಅಳ್ರಿ ಅಂತ ಕೇಳ್ತಾರೆ. ಯಾಕಂದರೆ ಅತ್ತಾಗಲೇ ಅದು ಅದು ಒಂದು ಒಳಗಿನ ಇದನ್ನು ಹಗುರಾಗ್ತದೆ ಆ್ಯಕ್ಚುಲಿ. ಇರಲಿ ಅತ್ತ ನಾನು ಸುಮ್ಮ ಕುಂತೆ, ಮುಗೀತು. ಗುರುಜಿ, ನಾನು ಯಾವ ಒಂದು ಕೆಟ್ಟ ಗಳಿಗೆ ಒಳಗೆ ಈ ಕೆಲಸ ಮಾಡಿಬಿಟ್ನು, ಒಂದೇ ಒಂದು ಕ್ಷಣದ ಸುಖಕ್ಕಾಗಿ ಇಡೀ ಬದುಕನ್ನು ಬರ್ಬಾದ್ ಮಾಡಿಕೊಂಡೆ ಗುರುಜಿ, ಎಲ್ಲವನ್ನು ಬಿಡಿ ಬಿಡಿಯಾಗಿ ಹೇಳ್ತಾ ಹೋದ.
ಮದುವೆಯಾಗಿ ಕೇವಲ ಮೂರು ತಿಂಗಳ, ಮದುವೆಯಾಗಿ ಕೇವಲ ಮೂರು ತಿಂಗಳ, ಅಪ್ಪ ಅಮ್ಮ ಸುಸಂಸ್ಕೃತ ಮನೆ, ಮನೆತನಸ್ಥದ್ದು ಅವ. ಹೀಗಿರುವಾಗ ಅವನದು ಏನು ಗ್ರಹಚಾರವೋ ಏನೋ, ಯಾವುದೋ ಒಂದು ಹುಡುಗಿನ ಆತ ನೋಡ್ತಾನೇ ಇದ್ದ ಮದುವೆ ಹಾಕೋದು ಮುಂಚೆನೂ ಕೂಡ. ಒನ್ ವೇ ಲವ್ ಶುರುವಾಗಿರ್ತದೆ ಆ್ಯಕ್ಚುಲಿ. ಒನ್ ವೇ ಲವ್ ಶುರುವಾಗಿತ್ತು, ಒನ್ ವೇ ಲವ್ ಶುರುವಾಗಿತ್ತು. ಆನಂತರ ಮುಂದೆ ಮದುವೆ ಆಯಿತು, ಬಿಡಬೇಕಿಲ್ಲ ಇವ. ಹೆಂಡ ಗಂಡ ಮದುವೆ ಆದಮೇಲೂ ಕೂಡ ಅವಳಿಗಾಗಿ ಅವನ ಮನಸ್ಸು ಕಾತರಿಸ್ತಾ ಇತ್ತು ಆ್ಯಕ್ಚುಲಿ. ಆಯಿತು, ಅವರಿಗೆ ಯಾರ ಮೂಲಕವೋ ಚೀಟಿ ಕಳಿಸೋದು. ಆ ಹುಡುಗಿಗೆ ಚಂದ ಇತ್ತಂತ, ಹುಡುಗಿದು ಹೆಂಡತಿಗಿಂತ ಚಂದ ಇತ್ತಂತ ಮತ್ತೆ ಸೇರಿಸಿದವ. ಯಾರು ಕೂಡ ಇದನ್ನು ಮಾಡೋದು, ಮತ್ತು ಅವರಿಗೆ ನಾನು ನಿನ್ನನ್ನು ಪ್ರೀತಿಸ್ತೀನಿ ಅಂತ ಈಗ ಮದುವೆ ಆದಮೇಲೆ, ಮದುವೆಗಿಂತ ಮುಂಚೆ ಅಲ್ಲ, ಮದುವೆ ಆದಮೇಲೆ ಸಂಜ್ಞೆಗಳನ್ನು, ಸಂಕೇತಗಳನ್ನು, ಸುದ್ದಿಗಳನ್ನು ಕಳಿಸ್ಲಿಕ್ಕೆ ಶುರು ಮಾಡಿದ. ಮದುವೆ ಆದಮೇಲೂ ಕೂಡ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಆಕೆ ಎಲ್ಲ ಒಮ್ಮೊಮ್ಮೆ ಸಹಜವಾಗಿ ಬಲಿ ಬೀಳ್ತಾರೆ ಹುಡುಗಿಯರು, ಸಹಜವಾಗಿ ಹ್ಞೂ ಅಂತಾರೆ. ಆದರೆ ಯಾಕೋ ಆಕೆ ಬೇರೊಂದು ಹುಡುಗನು ಕೂಡ ಆಕೆ ಲವ್ ಇತ್ತಂತೆ ಆ್ಯಕ್ಚುಲಿ. ಇವನ ಪ್ರೀತಿಯನ್ನು ನಿರಾಕರಿಸ್ತಾಳೆ ಆಕೆ. ಯಾವಾಗ ನಿರಾಕರಿಸ್ತಾಳ ಇವನು ಮತ್ತಷ್ಟು ಸಂಕಟ ಶುರುವಾಗುತ್ತ, ಆಕೆನ ಹೆಂಗಾರೆ ಪಡ್ಕೋಬೇಕು ಅಂತ ತಿಳ್ಕೊಂಡು ಮತ್ತೆ ಮತ್ತೆ ಕೇಳ್ತಾನೆ, ಮತ್ತೆ ಮತ್ತೆ ಪೀಡಿಸ್ತಾನೆ, ಮತ್ತೆ ಮತ್ತೆ ಹೇಳ್ತಾನೆ, ನೀನು ಹ್ಞೂ ನಾನು ಕೂಡ ಪ್ರೀತಿಸ್ಬೇಕು ಇದೇ ಆಯಿತು. ಇದು ನಾನು ಅತ್ಯಂತ ಸಮಾಧಾನಕರ ರೀತಿಯೊಳಗೆ ಆನಂತರ ಒಂದು ಸು ಸುಸಂಸ್ಕೃತ ರೀತಿಯೊಳಗೆ ಹೇಳ್ತಾ ಇದ್ದೀನಿ. ಅವ ಹೇಳಿದ ಮಾತನ್ನು ಸ್ವಲ್ಪ ಪರಿವರ್ತಿಸಿ ಆಯಿತು. ಕೊನೆಗೆ ಆಕೆ ಒಪ್ಪದೇ ಹೋದಾಗ ಆಕಿನ್ನು ಲಪಟಾಯಿಸಿ ಒಂದು ಕಾಡಿಗೆ ಕರ್ಕೊಂಡು ಹೋಗಿ ಆಕಿನ ಅತ್ಯಾಚಾರ ಮಾಡ್ತಾನೆ. ಇನ್ನು ಯಾರ ಮುಂದರೆ ಹೇಳಿ ಯಾಳು ಅಂತ ತಿಳ್ಕೊಂಡು ಆಕಿನ ಕುತ್ತಿಗೆ ಚುಗಿ ಅಲ್ಲೇ ಕೊಲೆ ಮಾಡಿ ಬಂದ್ಬಿಡ್ತಾನೆ. ನೋಡಿ ಎಂಥ ಸಂಕಟ ಅಂದರೆ ಆವತ್ತಿನ ಗೊತ್ತಾಗೋದಿಲ್ಲ. ಏನು ಕೊಲೆ ಮಾಡಿದ್ರೆ, ಅತ್ಯಾಚಾರ ಮಾಡಿದ್ರೆ ಒಂದಿಲ್ಲ ಒಂದು ಸಿಗ್ತೀವಿ ಅನ್ನೋದು ಆ ಕ್ಷಣಕ್ಕೆ ಅರಿವೇ ಬರುವುದಿಲ್ಲ ರೀ. ಎಷ್ಟು ವಿಚಿತ್ರ ನೋಡಿ. ಆಯಿತು, ಕೊಲೆ ಆಯಿತು. ಇವ ಮತ್ತು ಇವ ಇವನ ಮೇಲೆ ಇವ ಕಳಿಸಿದ್ದು ಇದು ಎಲ್ಲ ಅವರ ಅಣ್ಣಂದಿರು, ಸಂಬಂಧಿಕರು ಇವನ ಮ್ಯಾಗ ಸಂಶಯ ತಗೊಂಡು ಪೊಲೀಸರಿಗೆ ಹೇಳಿದರು. ಇವನು ಹೊಡೆದು ಬಡಿದು ಅದು ತೆಗೆದ್ರು ಅದನ್ನು ಸುದ್ದಿ, ಇವನೇ ಕೊಲೆ ಮಾಡಿದ್ದು ಅಂತ ತಿಳ್ಕೊಂಡು ಆಯಿತು. ಕೊಲೆ ಇವನೇ ಮಾಡಿದ್ದು ಅಂತ ಪ್ರೂವ್ ಆಯಿತು. ಇದನ್ನು ಸೇರಿದ. ಇಲ್ಲಿ ಮದುವೆ ಆದಮೇಲೂ ಕೂಡ ಇಂಥದ್ದೊಂದು ಘಟನೆಯಾಗಿ ಅವನ ಬದುಕಿನೊಳಗೆ ಕಾರಿರುಳು ಜರುಗಿತ್ತು. ಅವ ಬಂದು ನನಗೆಲ್ಲ ಹೇಳ್ಕೊಂಡ.
ಅಳಾಕತ್ತಿದ್ದ. ಏನು ಮಾಡ್ಲಿಕ್ಕೆ ಶಕ್ಯದ? ನನ್ನ ಪ್ರಶ್ನೆ ಇದು. ನನ್ನ ಪ್ರಶ್ನೆ ಏನಪ್ಪ ಅಂದ್ರೆ, ಎಂಥದಿದು ಅಂತ, ಇದು ಎಂಥ ಮಾಯ ಅಂತ. ಈಗ ಯಾರು ಅತ್ಯಾಚಾರ ಮಾಡಿ ಜೈಲಿಗೆ ಹೋಗ್ಯಾರ, ಕೊಲೆ ಮಾಡಿ ಜೈಲಿಗೆ ಹೋಗ್ಯಾರ ಈ ಪ್ರೇಮ ಪ್ರಕರಣದೊಳಗೆ, ಅವರಿಗೆ ಅತ್ಯಾಚಾರ ಮಾಡೋ ಮುಂದೆ, ಕೊಲೆ ಮಾಡೋ ಮುಂದೆ, ಆ ಹುಡುಗಿಯರು ಕೂಡ ಇದನ್ನು ಮಾಡೋ ಮುಂದೆ, ಹಾಂ ರೇಪ್ ಮಾಡೋ ಮುಂದೆ ಏನೂ ಅನಿಸೋದೇ ಇಲ್ಲಲ್ಲ ಅಂತ. ಕಲ್ಪನೆ ಬರೋದಿಲ್ಲಲ್ಲ, ಬುದ್ಧಿ ಕಳ್ಕೊಂಡಿರ್ತಾರಲ್ಲ. ಆ ಹೊತ್ತಿನಾಗ ನನಗೆ ಭಗವದ್ಗೀತೆಯ ಶ್ಲೋಕಗಳು ನೆನಪಾದವು. ಭಗವದ್ಗೀತೆ ಎಂಥ ಅದ್ಭುತ ರೀ. ಭಗವದ್ಗೀ ಮಹಾಭಾರತ ಮತ್ತು ರಾಮಾಯಣ ನಮ್ಮ ದೇಶದ ಮಹಾಕಾವ್ಯಗಳು, the epics of India, Bharat ಮಹಾಕಾವ್ಯಗಳು. ನನಗೆ ರಾಮಾಯಣಕ್ಕಿಂತ ಹೆಚ್ಚಿಗೆ ಮಹಾಭಾರತ ಭಾಳ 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 ಅತ್ಯಂತ ಆತ್ಮೀಯವಾಗಿ ಬಿಟ್ಟಿದೆ ನನಗೆ. ಹೌದಾ? ಅದರಲ್ಲೂ ಮಹಾಭಾರತದ ಒರಿಜಿನಲ್ ಕಥಾನಕಕ್ಕಿಂತ ಸಂಗ್ರಾಮದೊಳಗೆ ಬರ್ತಕ್ಕಂಥ ಯುದ್ಧ ಗಳಿಗೆಯಲ್ಲಿ ಕೃಷ್ಣ ಬೋಧಿಸಿದಂಥ ಭಗವದ್ಗೀತಾ ಅದಲ್ಲ, ಅಬ್ಬಾ ಏನ್ರಿ ಅದು, ಊಹಿಸಲಿಕ್ಕೆ ಆಗದು ರೀ ಅದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಅದು ಗೀತೋಪದೇಶದೊಳಗೆ ಕೃಷ್ಣ ಉಪದೇಶ ಮಾಡಿದ ಅಂತ ಹೇಳ್ತಾರೆ ಕರೆ, ಬಟ್ ನನ್ನ ಮಟ್ಟಿಗೆ ವ್ಯಾಸರೇ ಅದನ್ನು ಕೃಷ್ಣನ ರೂಪ, ಕೃಷ್ಣನ ಮೂಲಕ ನುಡಿಸಿದ್ದು, ಅವರೇ ಬರೆದದ್ದು ಅಂತ ಗೊತ್ತಾದರೆ ಗೊತ್ತಾಗುತ್ತೆ, ಅದು ಎಲ್ಲರಿಗೂ ಗೊತ್ತಾಗುತ್ತೆ. ಬಟ್ ವ್ಯಾಸರು ಬರೆದಿದ್ದಂದರೆ ಅಷ್ಟು ಇದಾಕಿತ್ತಲೂ ಗೊತ್ತಿಲ್ಲ, ವ್ಯಾಸರು ಇದನ್ನು ಹೇಳಿದ್ದಂದ್ರೆ ಗೊತ್ತಾಕಿದ್ದಿಲ್ಲ. ಆದರೆ ಕೃಷ್ಣ ಹೇಳಿದ, ಕೃಷ್ಣ ಉವಾಚ ಅಂತ ಬರ್ತಲ್ಲ, ಏನು ಅದ್ಭುತ ರೀ, ಏನು ಚಮತ್ಕಾರ ರೀ. ಭಗವದ್ಗೀತೆ ಎರಡನೇ ಅಧ್ಯಾಯದೊಳಗೆ ಸಾಂಖ್ಯಯೋಗ ಅಂತ ಬರ್ತದೆ. ನನ್ನೊಬ್ಬ ಇಸ್ರೇಲ್ ಶಿಷ್ಯ ಒಂದು ಭಗವದ್ಗೀತೆ ಕುರಿತು ಒಂದು ಮಾತು ಹೇಳಿದ್ದು ಈಗ ಈ ಕಾಲಕ್ಕೆ ನೆನಪಾಗ್ತಾ ಇದೆ. ಆತನ ಇದರೊಳಗೆ ಒಂದು ಪುಟ್ಟ ಸಂಕ್ಷಿಪ್ತ ಗೀತಾ ಅಂತಿತ್ತು, ಇಂಗ್ಲೀಷ್ದು, ಹ್ಞೂ ಹೌದಾ, ಅದನ್ನು ಇಟ್ಕೊಂಡಿದ್ದ. ಆನಂತರ ಅದ್ರ ಕೃಷ್ಣ ಇದ್ರ ಮ್ಯಾಗ ಕುಂತಿದ್ದು, ರಥದ ಮ್ಯಾಗ ಕುಂತಿದ್ದು, ಹಿಂದೆ ಅರ್ಜುನ್ ಕುಂತಿದ್ದು ಇತ್ತು. ನಾನು, ನೀವು ಭಗವದ್ಗೀತೆಯನ್ನು ಓದ್ತೀರಾ, ಭಗವದ್ಗೀತೆ ತಿಳ್ಕೊಂಡಿದ್ದೀರಾ ಅಂತ. ಓ, your Krishna, your Lord Krishna is the first psychiatrist of the world ಅಂತ ಅಂದಿದ್ದು ಈ ಮತ್ತೆ ನೆನಪಿಸ್ಕೊಂತೀನಿ ನಾನು. ನಿಮ್ಮ ಶ್ರೀಕೃಷ್ಣ ಭಗವಂತ, ಭಗವಾನ್ ಶ್ರೀಕೃಷ್ಣ ಜಗತ್ತಿನ ಮೊದಲ ಮೊಟ್ಟ ಮೊದಲ ಮೊಟ್ಟ ಮೊದಲ ಮನಃಶಾಸ್ತ್ರಜ್ಞರೇ ಅಂದಿದ್ದು ಈಗ ನೆನಪಾಗ್ತದೆ. ಎರಡು ಶ್ಲೋಕಗಳೊಳಗೆ ಎಲ್ಲ ಅತ್ಯಾಚಾರ, ಎಲ್ಲ ಕೊಲೆ ಯಾಕೆ ಆಗ್ತಾವ ಅನ್ನೋದನ್ನು ಕೃಷ್ಣ ಎರಡೇ ಎರಡು ಶ್ಲೋಕದೊಳಗೆ. ವಾವ್, ಎಷ್ಟು ಅದ್ಭುತ ಹೇಳಿ ಅಂದರೆ ಏನವು ಶ್ಲೋಕಗಳು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇನ್ನೂ ಇದೆ, ಇಡೀ ಭಗವದ್ಗೀತೆಯೇ ಮನಃಶಾಸ್ತ್ರ ಕುರಿತು ಹೇಳಿದ್ದು, ಮನುಷ್ಯನ ಸೂಕ್ಷ್ಮ ಸ್ವಭಾವಗಳ ಪರಿಚಯ ಮಾಡಿಕೊಟ್ಟದ. ಇಡೀ ಅಲ್ಲಿರೋದು ನಮ್ಮದೇ ಕಥೆ. ಭಗವದ್ಗೀತೆಯೊಳಗೆ ಹೇಳಿದ್ದು ಭಗವಂತ ನಮ್ಮದೇ ಕಥೆಯನ್ನು ಹೇಳಿದ್ದಾನೆ. ಜ್ವಲಂತ ಕಥೆ, ಜೀವಂತ ಕಥೆ ಅದು. ಅಲ್ಲಿ ಬರುವ ಎಲ್ಲ ಪಾತ್ರಧಾರಿಗಳೊಳಗೆ ನಾವು ಅದೀವಿ. ದುರ್ಯೋಧನರು ನಾವೇ, ಧೃತರಾಷ್ಟ್ರರು ನಾವೇ, ಗಾಂಧಾರಿಯು ನಾವೇ, ದ್ರೌಪದಿಯು ನಾವೇ, ಅರ್ಜುನ, ಧರ್ಮರಾಜ ಎಲ್ಲರೂ ನಾವೇ ಇದ್ದೀವಿ. ಆದರೆ ಹಿಂಜಿ ಹಿಂಜಿ ನೋಡ್ತಾ ಹೋದಾಗ ನಾನು ನಿಮಗೆ ಪುರಾವೆ ಕೊಡ್ತೀನಿ ಎಲ್ಲ. ಏನ್ರಿ ಆ ಮಾತನ್ನು ದೂರ ಸರಿಸಿ ನಾನು ಹೇಳೋದಿಷ್ಟೇ, ಸಾಂಖ್ಯಯೋಗ ಅಂತ ಬರುತ್ತಲ್ಲ, ಅಲ್ಲಿ ಬರುವ ಅರವತ್ತು ಅರವತ್ತೆರಡು ಅರವತ್ತೆರಡು ಅರವತ್ತ್ಮೂರು ಶ್ಲೋಕದೊಳಗೆ ಎಂಥ ಅದ್ಭುತ ಶ್ಲೋಕಗಳದಾವಪ್ಪ ಅಂದ್ರೆ ಏನು ಬರ್ತದಲ್ಲಿ? ಧ್ಯಾಯತೋ ವಿಷಯಾನ್ ಪುಂಸಃ, ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ, ಸಂಗಸ್ತೇಷೂಪಜಾಯತೆ, ಸಂಗಾತ್ ಸಂಜಾಯತೆ ಕಾಮಃ, ಸಂಗಾತ್ ಸಂಜಾಯತೆ ಕಾಮಃ, ಕಾಮಾತ್ ಕ್ರೋಧೋಭಿಜಾಯತೆ. ಎಷ್ಟು ಅದ್ಭುತ ರೀ! ಏನು ಹೇಳ್ತಾರ ಈ ಶ್ಲೋಕದಲ್ಲಿ, ಎಷ್ಟು ಅದ್ಭುತ ಅದ ಅಂದ್ರೆ, ಧ್ಯಾಯತೋ ವಿಷಯಾನ್, ವಿಷಯ ಅಂದರೆ ವಿಷಯ ಅಂದರೆ ಇಂದ್ರಿಯಗಳ ಒಂದು ಅವು ಫೀಡಿಂಗ್, ಅವು ಇಂದ್ರಿಯಗಳನ್ನ ಮಾಡ್ತಕ್ಕಂಥ ಫೀಡಿಂಗ್, ಹೌದಾ? ಒಂದು ಅನೇಕ ನಾವು ಕಾಮ, ಕ್ರೋಧ, ಮೋಹ, ಲೋಭ ಈ ಇವೆಲ್ಲ ಇವುಗಳನ್ನ ನಾವು ಬರೀ ಅದರ ಮನಸ್ಸು ಅದ್ರಾಗ ತೊಡಗಿರ್ತೈತಿ, ಹೌದಾ? ಒಂದು ವಸ್ತು ಬಗ್ಗೆ ನಾವು ಅದನ್ನೇ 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 ಪದೇ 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 ವಿಚಾರ ಮಾಡ್ತಾ ಹೋದಾಗ, ಉದಾಹರಣೆಗೆ ಒಂದು ಮೊಬೈಲು ಖರೀದಿ ಮಾಡ್ಬೇಕನ್ಸ್ತದೆ, ಬರೀ ಸದಾ ಮೊಬೈಲೇ. ಟಿ ವಿ ಖರೀದಿ ಮಾಡ್ಬೇಕಾದ್ರೆ ಬರೀ ಟಿ ವಿ ಕುರಿತೇ ವಿಚಾರ ಮಾಡ್ತದೆ. ಕಾರ್ ಕುರಿತು ಕಾರ್ ತೊಗೋಬೇಕನ್ಸಿದ್ರೆ ಕಾರ್ ಕುರಿತೇ ವಿಚಾರ ಮಾಡ್ತದೆ, ಹೌದಾ? ಹಾಗೆ ಯಾವಾಗ ಒಂದು ವಸ್ತುನ ಬಗೆಗೆ ಅಟ್ಯಾಚ್ಮೆಂಟ್ ಬರ್ತದೆ, ಧ್ಯಾಯತು ವಿಷಯಾನ್ ಅಂದರೆ ಯಾವ ಕುರಿತು ನಾವು ಬರೀ ಅದನ್ನೇ ಧ್ಯಾನಿಸ್ತೀವಿ, ಅದನ್ನು ಅದನ್ನು ಅದ್ರ ಬಗ್ಗೆನೇ ಧ್ಯಾನಿಸೋದು, ಕ್ಯಾಲ್ಕುಲೇಟರ್ ಬಗ್ಗೆನೇ ಧ್ಯಾನಿಸೋದು, ಮೊಬೈಲ್ ಬಗ್ಗೆ ಧ್ಯಾನಿಸೋದು, ಹ್ಯಾಂಗೆ ನಾವು ಧ್ಯಾನಿಸ್ಕೊಂತ ಹೋಗ್ತೀವಿ ಅದ್ರ ಕೂಡ ಒಂದು ಅಟ್ಯಾಚ್ಮೆಂಟ್ ಡೆವಲಪ್ ಆಗುತ್ತಂತ. ಧ್ಯಾಯತೋ ವಿಷಯಾನ್ ಪುಂಸ ಸಂಗಸ್ತೇಷೂಪಜಾಯತೆ, ಅದ್ರ ಕೂಡ ಅಟ್ಯಾಚ್ಮೆಂಟ್ ಡೆವಲಪ್ ಆಗುತ್ತೆ ಅವಾಗ, ಹೌದಾ? ಸಂಗಾತ್ ಸಂಜಾಯತೆ ಕಾಮಃ, ಯಾವಾಗ ಅಟ್ಯಾಚ್ಮೆಂಟ್ ಶುರು ಆಗುತ್ತಾ ಅದನ್ನು ಪಡ್ಕೋಬೇಕನ್ಸುತ್ತೆ, ಪಡ್ಕೋಬೇಕನ್ಸುತ್ತೆ. ಸಂಗಾತ್ ಸಂಜಾಯತೆ ಕಾಮಃ, ಕಾಮಃ ಅಂದ್ರೆ ಲೈಂಗಿಕತೆ ಅಲ್ಲ, ಸೆಕ್ಸ್ ಅಲ್ಲ, ಹೌದಾ? ಕಾಮಃ, ಕಾಮ ಇಡೀ ನೋಡಿ ನಮ್ಮ ಇಡೀ ಬದುಕೇ ಕಾಮ ಕ್ರೋಧದ ಮೇಲದ. ಹಂಗೆ ನೋಡಿದ್ರೆ ಸದ್ಗುಣಗಳು ಅಂತಾರ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಅಂತ ತಿಳ್ಕೊಂಡು. ಇದಂತೂ ಭಾಳ ಅದ್ಭುತ. ಈ ಆರು ಸದ್ಗುಣಗಳಿಂದ ಕೂಡಿದಂಥ ನಮ್ಮ ಜೀವನ ಭಾಳ ವಿಚಿತ್ರದು. ಆದರೆ ಅದರಲ್ಲಿ ಮುಖ್ಯವಾಗಿ ಬರ್ತಕ್ಕಂಥವು ಕಾಮ ಮತ್ತು ಕ್ರೋಧ, ಹೌದಾ? ಕಾಮ ಅನ್ನೋದು ಬಯಕೆ, ಇಚ್ಛೆ.
ತೀವ್ರ ಇಚ್ಛೆ, ಉತ್ಕಟವಾದ ಇಚ್ಛೆ, ಹೌದಾ? ಕಾಮ್ ಸಂಗಾತ್ ಸಂಜಾಯತೆ ಕಾಮ ಅಂದ್ರೆ ಈಗ ನಾವು ಮೊಬೈಲ್ ಬಗೆಗೆ ಅಥವಾ ಬೇರೆ ಅದೆಲ್ಲ ಮೊಬೈಲ್ ಬಿಡ್ರಿ, ಒಂದು ಹುಡುಗಿ ಬಗ್ಗೆ ವಿಚಾರ ಮಾಡ್ತೀವಿ, ಅದನ್ನೇ ಬರೀ ಅದ್ರ ಕುರಿತು ವಿಚಾರ ಮಾಡೋದು, ಆಕಿನ ಕುರಿತೇ ವಿಚಾರ ಮಾಡೋದು, ಆಕಿನ ದೇಹವನ್ನು ಕುರಿತೇ ವಿಚಾರ ಮಾಡೋದು, ಅವಳ ಸ್ತನಗಳ ಬಗ್ಗೆ ಕುರಿತು ವಿಚಾರ ಮಾಡೋದು, ಅವಳ ಕಣ್ಣುಗಳ ಕುರಿತು ವಿಚಾರ ಮಾಡೋದು, ಅವಳ ಮಾತನ್ನು ಕುರಿತು ವಿಚಾರ ಮಾಡೋದು, ಅವಳ ನೋಟ ಚಲನ ವಲನ ಇವನ ಕುರಿತೇ ವಿಚಾರ, ಬರೀ ಅದೇ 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 ಅಂದಾಗ ಮನಸ್ಸೆಲ್ಲ ಆಕಿನಿಂದಲೇ ತುಂಬ್ಕೊಂಡ್ಬಿಡ್ತದೆ, ಮನಸ್ಸಿನಾಗ ಆಕಿನ ರೂಪನ ತುಂಬ್ಕೊಂಡ್ಬಿಡ್ತದೆ, ಮನಸ್ಸಿನಾಗ ಆಕಿನ ಚಲನವಲನ ತುಂಬ್ಕೊಂತದೆ. ಈಗ ಹಿಂಗೆ ವಿಷಯ ಈ ಇದನ್ನು ಮಾ ಧ್ಯಾಯ ಇದನ್ನು ಧ್ಯಾನ ಮಾಡಿ ಮಾಡಿ ಅಂದ್ರೆ ಆಕಿನ ಮ್ಯಾಗ ತಲ್ಲೀನಾಗಿ ಆಕಿನ ಬಗ್ಗೆನೇ ವಿಚಾರ ಮಾಡಿ ಮಾಡಿ ಅದನ್ನು ಪಡ್ಕೋಬೇಕಂತ ಅನ್ನಿಸ್ತದೆ. ಎಷ್ಟು ಅದ್ಭುತ. ಸಂ ಸಂಗಾತ್ ಸಂಜಾಯತೆ ಕಾಮ, ಅದನ್ನು ಪಡ್ಕೋಬೇಕು ಅಂತ ಬಯಕೆ ಶುರುವಾಗತ್ತ, ಹೌದಾ? ಕಾಮಾತ್ ಕ್ರೋಧೋಭಿಜಾಯತೆ. ಎರಡು ಎರಡು ಸಾಲ್ರಿ, ಒಂದೇ ಶ್ಲೋಕ ಎರಡು ಸಾಲಿನೊಳಗೆ ಎಂಥ ಮನೋವಿಜ್ಞಾನ ರೀ ಇದು. ಯಾವಾಗಾದ್ರೆ ಪಡ್ಕೋಬೇಕನ್ಸುತ್ತ, ಒಮ್ಮೆ ಎಲ್ಲ ಸಿಗ್ತಾವೇನು? ಹ್ಞೂ ಹಾಂ, ಸಿಕ್ಕ ಸಿಕ್ಕ ಹುಡುಗಿಯರು ಕೂಡ ಆಕೆ ನನ್ನ ಹಾಸಿಗೆಗಳು ಮಲಗೋಬೇಕು ಅಂತ ಅನ್ಸುತ್ತೆ ಕರೆ, ಸಿಗ್ತಾವೇನು? ಸಿಕ್ಕ ಸಿಕ್ಕದನ್ನು ಪಡ್ಕೋಬೇಕನ್ಸುತ್ತೆ, ಅಷ್ಟು ಈಸಿ ಸಿಗ್ತಾವೇನು? ಇವರೆಲ್ಲ ಬೇಕು ಅಂತಾರೆ ಕರೆ, ಸಿಗಬೇಕಲ್ಲ ಸಿಗಬೇಕಲ್ಲ. ಆದರೆ ಮನುಷ್ಯನ ಸೈಕಾಲಜಿ ಏನದಪ್ಪ ಅಂದ್ರೆ ಯಾವುದು ಸಿಗೋದಿಲ್ಲ ಅದ್ರ ಬಗ್ಗೆ ಸಿಟ್ಟು ಬರ್ತದೆ. ಹ್ಞೂ ಒಂದು ನರಿ ಹೆಂಗೆ ತೋಟದಾಗ ಹೋಗಿ ಒಂದು ನರಿ ಇದನ್ನು ತಿನ್ನಕ್ಕೆ ಹೋತಂತ, ಜಿಗಿತು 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 ದ್ರಾಕ್ಷಿ ಬಂಚು ಸಿಗಲೇ ಇಲ್ಲಂತ, ಹೇ ಕುಡಿಯೋದ ಒಂದು ಹೊರೆ ಅಂತಕೊಂಡು ಇದು ಮಾಡ್ತಂತ, ಹೌದಾ? ಹಂಗೆ ಯಾವ ಸಿಗದೆ ಹೋದಾಗ ಅದ್ರ ಬಗ್ಗೆ ಒಂದು ಅಸಡ್ಡೆ ಶುರುವಾಗುತ್ತೆ, ದ್ವೇಷ ಶುರುವಾಗುತ್ತೆ, ಕ್ರೋಧ ಶುರುವಾಗುತ್ತೆ. ಈಗ ನೋಡಿದಿಲ್ಲ, ಹಿಂಜಿ ಹಿಂಜಿ ಹೇಳ್ಬೇಕಂದ್ರೆ ಒಬ್ಬ ಹುಡುಗ I love you I love you I love you ಅಂತಕೊಂಡು ಒಂದು ಹುಡುಗಿ ಗಂಟು ಬೀಳ್ತಾನೆ. ಇಲ್ಲ ಅದೇ ಆಗತ್ತ, ಆಕಿ ತಿರಸ್ಕಾರ ಮಾಡ್ತಾಳ, ಏ ನಾನು ಮತ್ತೊಂದು ಹುಡುಗನ ಕೂಡ ಲವ್ ಮಾಡಕತ್ತೀನಿ, ನೀನು ಮಾಡೋದು ಲವ್, ನೀನು ಲವ್ ಮಾಡೋದು ಲವ್ ಅಂದ ಕೂಡಲೇ ಇಮಿಡಿಯೇಟ್ಲಿ ಆ ಕಾಮ ಬೇಕು ಅಂತಕ್ಕಂಥ ಭಾವ ಬೇಡಕ್ಕೆ ತಿರುಗಿಬಿಡುತ್ತೆ. ಮಾರನೇ ದಿವಸ ಒಂದು ಗೋಡೆ ಮೇಲೆ bloody bitch you are with this person, ಈಕೆ ಇವನು ಕೂಡದಲ್ಲ ಬರೆದು ಬಿಡ್ತಾನ. ನೋಡಿದ್ರು ನೋಡಿದ್ರಿ ಗೋಡೆ ಮೇಲೆ ಅವಳು ಯಾವಾಗ ಸಿಗೋದಿಲ್ಲ ಅವಳ ಬಗೆಗೆ ಕೆಟ್ಟ ಸಿಟ್ಟು ಬಂದು ಅವಳ ಅವ ಅವಳನ್ನು ಸತ್ಯನಾಶ ಮಾಡಬೇಕನ್ನೋ ಹುಚ್ಚು ಬಿಡ್ತದೆ. ಇಷ್ಟ ಆಗುದಿಲ್ಲ. ಮತ್ತೆ ಎರಡನೇ ಶ್ಲೋಕ ಕೊಡ್ತಾನೆ, ಕ್ರೋಧಾದ್ ಕ್ರೋಧಾದ್ ಭವತಿ ಸಮ್ಮೋಹ. ಸಮ್ಮೋಹ ಆಕಿನ ಹೆಂಗಾರ ಮಾಡಿ ಆಕಿನ ಹೆಂಗಾರ ಮಾಡಿ ಕೆ ಇದನ್ನು ಮಾಡ್ಬೇಕು, ಸತ್ಯನಾಶ ಮಾಡ್ಬೇಕು, ಕೆಡಿಸ್ಬೇಕು, ಹೌದಾ? ಈ ಥರ ಭಾವ ಡೆವಲಪ್ ಆಗುತ್ತೆ. ಕ್ರೋಧಾದ್ ಅಷ್ಟು ಸಿಟ್ಟು ಬಂದ, ಹೌದಾ? ಅದು ಏನು ಪ್ರಜ್ಞೆ ಕಳ್ಕೊಂತಾನಮ್ಮ. ಸಮ್ಮೋಹಾತ್ ಸ್ಮೃತಿ ವಿಭ್ರಮ.
ಸಮ್ಮೋಹಾತ್ ಸ್ಮೃತಿ ವಿಭ್ರಮ ಅಂದ್ರೆ ವಿಚಾರ ಶಕ್ತಿ ಶೂನ್ಯ ಆಗ್ಬಿಡುತ್ತೆ. ತುಂಬಿ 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 ಈಗ ಮೊದಲು ಕಾಮ ತುಂಬಿ ಕೆಡ್ಸ್ ಕೆಡಿಸ್ಕೊಂಡಿದ್ದ ಮನಸ್ಸು ಈಗ ಕಾಮ ಅಂದರೆ ಬಯಕೆ ಸಿಗದೆ ಹೋದಾಗ ಕ್ರೋಧ ತುಂಬಿತು, ಈಗ ಮತ್ತಷ್ಟು ಕೆಟ್ಟ. ಹೌದಾ? ಕ್ರೋಧಾತ್ ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಕ್ರೋಧಾದ್ ಭವತಿ ಸಮ್ಮೋಹ, ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಸ್ಮೃತಿ ಭ್ರಂಶಾತ್ ಬುದ್ಧಿನಾಶೋ, ಬುದ್ಧಿನಾಶಾತ್ ವಿನಶ್ಯತಿ. ಹೌದಾ? ಯಾವಾಗ ಅದನ್ನು ಪಡ್ಕೋಬೇಕಂದ ಸಿಗಲಿಲ್ಲ, ಸಿಗದೆ ಹೋದಾಗ ಕ್ರೋಧ ಬಂತು, ಆಕೆ ನಿರ್ಲಕ್ಷ್ಯ ಮಾಡಬೇಕು, ಆಕೆನ ಸಾಯ ಹೊಡಿಬೇಕು, ಅತ್ಯಾಚಾರ ಮಾಡಬೇಕು ಅನ್ನೋ ಭಾವ ಕ್ರೋಢೀಕೃತ ಹಾಕುವಂತ ಹೋತು. ಏನು ಮಾಡ್ತೀನಿ ಖಬರ್ ಆಗಲಿಲ್ಲ, ಏನು ಅದನ್ನು ಮಾಡಿದ್ರೆ ಮುಂದಿನ ಪರಿಣಾಮ ಗುರುತಿಸಲಿಲ್ಲ. ಅದೇ ಆಗಿದ್ದು ಇಲ್ಲಿ, ಇವನು ಕೂಡ ಅದೇ ಆಗಿದ್ದು ರೀ. ಪ್ರತಿಯೊಂದು ಕೇಸ್ನೊಳಗೆ ಕೊಲೆಗಾರ ಅತ್ಯಾಚಾರ ಕೇಸ್ನೊಳಗೆ ಇದೇ ಆಗಿರ್ತದೆ. ಎಲ್ಲರಿಗೂ ಅದು ಗೊತ್ತು ಗೊತ್ತಿರ್ತದೆ, ಇಂಥ ಕೇಸ್ನೊಳಗೆ ಸಿಗ್ತಾನ, ಅತ್ಯಾಚಾರ ಸಿಗ್ತಾನ, ರೇಪ್ ಮಾಡಿದ್ರೆ ಸಿಗ್ತಾನ, ಕೊಲೆ ಮಾಡಿದ್ರೆ ಸಿಗ್ತಾನ, ಸಿಗಲಿ ಸಿಗದೇ ಇರ್ಲಿಕ್ಕೆ ಶಕ್ಯವೇ ಇಲ್ಲ. ಎಲ್ಲೋ ಸಾವಿರಕ್ಕೆ ಒಂದು ಐದಾರು ಕೇಸ್ ಸಿಗದೆ ಹೋಗ್ಬೋದು, ಆದ್ರೆ ಸಿಕ್ಕೇ ಸಿಗ್ತಾರ ಅಂತ ಗೊತ್ತಿದ್ರು ಸಹಿತ ಆ ಕ್ಷಣಕ್ಕೆ ಆ ಕ್ಷಣಕ್ಕೆ ಅವನಿಗೆ ಮಬ್ಬು ಕವಿತೈತ. ಅದು ಏನು ಎಷ್ಟು ತನ್ನ ಅವನ ಇದನ್ನ ಚಿಂತನವನ್ನು, ವಿಚಾರವನ್ನು, ಆನಂತರ ತನ್ನ ಇದನ್ನು ಕಳ್ಕೊಂತಾನಪ್ಪ ಅಂತಂದ್ರೆ ಏನೇನು ಗೊತ್ತಾಗೋದಿಲ್ಲ. ಕ ಬರೀ ಅದ್ರ ಮ್ಯಾಗ ಇದು ಇರ್ತದೆ, ದೃಷ್ಟಿ ಇರ್ತದೆ. ಏಕಮೇವ ದೃಷ್ಟಿ ಏನಪ್ಪ ಅಂದ್ರೆ ಆಕೆನ ಪಡ್ಕೋಬೇಕು, ಆಕೆನ ಅತ್ಯಾಚಾರ ಮಾಡಬೇಕು, ಆಕೆನ ಭೋಗಿಸ್ಬೇಕು. ಅವ ಅಂತಾನ, ಅವ ಅಂದ, ಕೇವಲ ಕೇವಲ ಎರಡು ನಿಮಿಷದೊಳಗೆ ಅತ್ಯಾಚಾರ ಮಾಡಿ ವೀರ್ಯ ಬಿಟ್ಟು ಬಿಟ್ಟೆ, ವೀರ್ಯ ಹೋದ್ಕೊಳ್ಳಿ ನಾನು ಏಕ್ದಮ್ ಪಶು ಹೋಗಿ ಮನುಷ್ಯ ಆಗಿಬಿಟ್ಟೆ, ನಾ ಏನು ಮಾಡಿದೆ ಅಂತ ತಿಳ್ಕೊಂಡು ಮಾಡಿದ್ದನ್ನು ಸಮರ್ಥಿಸ್ಕೊಳ್ಳಿಕ್ಕೆ ಆಗಲಿಲ್ಲ, ಓಡಿ ಹೋದೆ. ಓಡಿ ಹೋದರೂ ಕೂಡ ಸಿಕ್ಕೆ. ಕೇವಲ ಎರಡು ನಿಮಿಷದ ಸುಖಕ್ಕೆ ಇಡೀ ಬದುಕನ್ನು ಹಾಳು ಮಾಡಿಕೊಂಡೆ, ಸಂಸಾರವನ್ನು ಹಾಳು ಮಾಡಿಕೊಂಡೆ. ಬರೀ ಮೂರು ತಿಂಗಳ ಹಿಂದೆ ಮದುವೆ ಆದಂಥ ಆ ಹೆಂಡತಿಯನ್ನು, ನನ್ನನ್ನೇ ಪರದೈವ ಎಂದು ನಂಬಿದಂಥ ಹೆಂಡತಿಯನ್ನು ನಾಲ್ಕು ಮಂದಿ ನಡುವೆ ನೀ ಇವ್ರಿಗಿನ ಗಂಡ ಇಂಥವ ಅಂತಕ್ಕಂಥ ಅವರಿಗೆ ನಾಚಿಕೆ ಪಡುವಂಥ ಒಂದು ಇದನ್ನು ಮಾಡಿ ಬಂದುಬಿಟ್ಟಿನಿ ಗುರುಜಿ. ನಾ ಇದರಿಂದ ಹೊರಗೆ ಹೆಂಗೆ ಬರಲಿಕ್ಕೆ ಆಗೋದೇ ಇಲ್ಲ, ನನ್ನ ಮ್ಯಾಗ ಅಷ್ಟು ಕೇಸ್ ಇದಾಗ್ಯದ, ದಾಖಲಾಗ್ಯಾವ ಗುರುಜಿ, ಎಂಥದ್ದಿದು, ಏನಾರ ಮಾಡಲಿಕ್ಕಾಗತ್ತೇನು? ನನ್ನ ಮನಸ್ಸು ಇನ್ನೂ ತನಕ ಅದರಾಗ ಅದರಾಗ ಹೋಗತೈತಿ, ನನ್ನ ಮನಸ್ಸು ಶಾಂತ ಆಗಕ್ಕೆ ಏನರ ಮಾಡ್ರಿ ಅಂದ. ಇದೆಲ್ಲರ ಎಲ್ಲ ಅಪರಾಧಿಗಳ ಎಲ್ಲ ಕೈದಿಗಳ ಬದುಕು ಇಷ್ಟೇ. ಕೊಲೆ ಮಾಡ್ತಾರ, ಇದನ್ನು ಮಾಡ್ತಾರ, ಏನೋ ಮಾಡ್ತಾರ, ಯಾರ್ದೋ ಎತ್ತಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರ, ಆಸ್ತಿ ಲಪ್ಟಾಯಿಸ್ತಾರ, ಜಮೀನು ಕಸ್ಕೊಂತಾರ. ಆದರೆ ಒಮ್ಮೆ ಕೋರ್ಟ್ನೊಳಗೆ ನಡೀತೈತ, ಕೇಸ್ ಆಗ್ತದ, ದಾ ಅದು ಬ್ಲಂಡರ್ ತಪ್ಪಿತ್ತಪ್ಪ ಅಂತಂದ್ರೆ ಕೈದಿಗಳು ಆಗ್ತಾರ, ಪ ಅಗ್ರಹಾರಕ್ಕೆ ಹೋಗ್ತಾರ, ಪರಪ್ಪನ ಅಗ್ರಹಾರ ಅಂತ ಅದು ಅಂತ ಅಥವಾ ಡಿಸ್ಟ್ರಿಕ್ಟ್ ಕೋರ್ಟು ಎಂಥದ್ದು ಕೋರ್ಟ್ ಒಳಗೆ ಜೈಲಿನೊಳಗೆ ಹೋಗ್ತಾರ, ಇಡೀ ಬದುಕು ಬರ್ಬಾದ್.
ಮಾಡುವಂದು ಗೊತ್ತೇ ಆಗೋದಿಲ್ಲ ರೀ. ಎರಡು ಶ್ಲೋಕ ಭಗವದ್ಗೀತೆ, ಎರಡು ಶ್ಲೋಕ ನಮ್ಮ ಮುಂದೆ ಮಾದರಿಯಾಗಿ ನಿಂತುಬಿಟ್ಟದು. ಧ್ಯಾಯತೋ ವಿಷಯಾನ್ ಪುಂಸಃ. ಅದಕ್ಕೆ ಈಗ ನಾವು ಏನು ಮಾಡಕತ್ತೀವಿ? ಮಕ್ಕಳು ವಿಡಿಯೋ ನೋಡ್ತಾರೆ, ಸೆಕ್ಸುವಲ್ ವಿಡಿಯೋ ನೋಡ್ತಾರೆ, ಬರೀ ಅದನ್ನೇ ನೋಡ್ತಾರೆ, ಬರೀ ಅದನ್ನೇ ನೋಡ್ತಾರೆ. ನೋಡಿ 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 ಮನಸ್ಸಿನಾಗ ತುಂಬಿಡ್ತದೆ. ಅದು ಅಂಥ ಅಂಥ ಸುಖವನ್ನು ನಾವು ಪಡ್ಕೋಬೇಕು ಅಂತ ತುಂಬ್ತದ. ಮತ್ತೆ ನೋಡ್ತಾರೆ, ಮತ್ತೆ ತುಂಬ್ತದ. ಈಗ ಏನಾಗುತ್ತೆ? ಧ್ಯಾಯತೋ ವಿಷಯಾನ್ ಪುಂಸಃ ತುಂಬಿ ಬಿಡ್ತಲೆ ಆಗ. ಹೌದಾ? ಸಂಗಸ್ ಪುಂಸಃ ಸಂಗಸ್ತೇಷೂಪಜಾಯತೆ. ಅದನ್ನು ಪಡ್ಕೋಬೇಕು, ನಾನು ಹಂಗೆ ಮಾಡಬೇಕು, ನಾನು ಒಂದು ಹೆಣ್ಣಿನ ಸಹವಾಸ ಮಾಡಬೇಕು. ಯಾರೋ ಕೊಡ್ತಾರೆ, ನಾನು ಒಬ್ಬಕ್ಕೆ ಇದ್ದೀನಿ, ನಿಜವಾಗ್ಲೂ ನನಗೆ ಕಾಲ್ ಮಾಡಿ, ನಾನು ನಿಮ್ಮ ಕರದಲ್ಲಿ ಬರ್ತೀನಿ, ನಿಮ್ಮ ಲಾಜಿಂಗ್ ಖರ್ಚು ನಾನೇ ಕೊಡ್ತೀನಿ, ನಿಮ್ಮನ್ನು ತೃಪ್ತಿಪಡಿಸ್ತೀನಿ ಅಂತ ಕೊಡ್ತಾರೆ. ಹಿಂದೆ ಮುಂದೆ ನೋಡ್ದ ಹೊಕ್ಕವು, ಸಿಕ್ಕೊಂಡು ಸಾಯ್ತಾವು. ಯೂಟ್ಯೂಬ್ ತುಂಬ ಇವ ನಡೆದಾವು. ಚಂದನ ಮುಖ, ಒಂದು ಮಂದಹಾಸ, ಒಂದು ತುಟಿ ಎಲ್ಲ ಅಲಂಕಾರ ಮಾಡಿಕೊಂಡು ನಿಮ್ಮನ್ನು ಮರಳು ಮಾಡ್ತಾರೆ. ಎಷ್ಟು ಮರಳು ಮಾಡಿರ್ತಾರಲ್ಲ, ಆ ಮರಳು ಮಾಡಿದವರು ಹೇಳ್ಕೊಳಿಕ್ಕಾಗೋದಿಲ್ಲ. ಇವಳಿಗೆ ನಾನು ಹ್ಞೂ ಅಂದೆ, ಇವಳಿಗೆ ನಾನು ಇದನ್ನು ಮಾಡಿದೆ, ನನಗೆ ಮೋಸ ಮಾಡಿದರು ಅಂತ ಯಾರ್ಯಾರು ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಹೇಳೋದಿಲ್ಲ. ಇದು ಅವ್ರ ಬಂಡವಾಳ ಆಗುತ್ತೆ. ಯಾಕಂದರೆ ಯಾರು ಏನು ಹೇಳೋದೇ ಇಲ್ಲ. ಇವ್ರು ಹೇಳಿದ್ರೆ ಇವ್ರ ಬಂಡವಾಳ ಗೊತ್ತಾಗತ್ತಲ್ಲ, ಅದಕ್ಕೆ ಯಾರೂ ಹೇಳೋದಿಲ್ಲ. ಹೆಚ್ಚಿನ ಕೇಸ್ನೊಳಗೆ ಗಳಿಸ್ತಾರೆ, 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 ಸುಮ್ಮನೆ ಸಾಕು. ಯಾರ್ದೋ ಮುಖ, ಯಾರ್ದೋ ನಂಬರು, ಅದನ್ನು ನಿಮ್ಮನ್ನು ಇದನ್ನು ಮಾಡೋರ ಬೇರೆ. ಹ್ಞೂ ಎಲ್ಲ ಒಂದು ಸಿನಿಮಾದೊಳಗೆ ಖಳನಾಯಕ ಎಲ್ಲೋ ಕೂತ್ಕೊಂಡು ಆಟ ಆಡಿಸ್ತಾನಲ್ಲ, ಹಂಗೆ ಆಟ ಆಡಿಸ್ತಾ ಇರ್ತಾರೆ. ಎಷ್ಟು ಇದು ಗೊತ್ತೇ ಆಗೋದಿಲ್ಲ. ಯುವಕರು ಯುವತಿಯರು ಹಾಳಾಗೋದು ಇಲ್ಲೇ ರೀ. ಇವ್ರಿಗೆ ಹೆಂಗೆ ನಾವು ಇದನ್ನು ಮಾಡಬೇಕು? ನಾ ಹೆಂಗೆ ಹೇಳಿ ಇದನ್ನು? ತಂದೆ ತಾಯಿಗಳೇ ಕೂತ್ಕೊಂಡು ಇಂಥ ವಿಡಿಯೋಗಳನ್ನು ನೋಡ್ತಿರ್ಬೇಕಾದ್ರೆ ಮಕ್ಕಳಿಗೆ ಇದು ನೋಡಬೇಡ ಅಂತ ಹೇಳಲಿಕ್ಕೆ ನಿಮ್ಗೆ ಏನು ಹಕ್ಕದ? ಎಲ್ಲ ಹಾಳಾಗಿ ಹೋಗ್ತಾ ಇದೆ. ದಯವಿಟ್ಟು ನೆನಪಿಡಿ, ಭಗವದ್ಗೀತೆಯ ಸಾಂಖ್ಯಯೋಗದ ಎರಡು ಶ್ಲೋಕಗಳು ಮಾದರಿಯಾಗಿವೆ. ಅದ್ಭುತ, ಪರಮಾದ್ಭುತ. ಶ್ರೀ ಗುರುದೇವ್.